ಆತ್ಮೀಯರೇ, ಮತ್ತೆ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ ನಾನು. ಹೇಳಲಿಕ್ಕೆ ಸಾವಿರಾರು ವಿಷಯಗಳಿವೆ ತಲೆಯೊಳಗೆ. ಬಹುಶಃ ವರ್ಷಾನುಗಟ್ಟಲೆ ಅಲ್ಲ, ಹತ್ತಾರು ವರ್ಷಗಳ ಕಾಲ ನೀವು ಕೇಳ್ತಾ ಹೋಗಿ ಹೀಗೇ ಸಾವಿರಾರು ವಿಡಿಯೋಗಳ ಮೂಲಕ ನಿಮ್ಮನ್ನು ನಾನು ಮುಟ್ತಾನೇ ಇದ್ದೀನಿ, ತಡ್ತಾನೇ ಇದ್ದೀನಿ. ನಿಮ್ಮ ಮಿದುಳನ್ನು, ನಿಮ್ಮ ಮನಸ್ಸನ್ನು ಎಷ್ಟು ಕೇಳಿದರೂ ಕಥೆ ಮುಗಿಯೋದು, ವ್ಯಥೆ ಮುಗಿಯೋದು. ಮನುಷ್ಯನ ನೀಚತನದ ಬಗೆಗೆ, ಮನುಷ್ಯನ ಹಪಾಪಿತನದ ಬಗೆಗೆ, ಮನುಷ್ಯನ ಕಾಮ ಪಿಪಾಸುತನ ಬಗೆಗೆ ಎಷ್ಟು ಹೇಳಬೇಕು? ನಾವು ಎಂದೆಂದೂ ಸುಧಾರಿಸೋದಿಲ್ಲ ಅನಿಸುತ್ತೆ. ಎಷ್ಟೆಷ್ಟು ಸುಧಾರಿಸೋದಿಲ್ಲ. ನಾವೆಲ್ಲರೂ ಗೋಮುಖ ವ್ಯಾಘ್ರರಿದ್ದೀವಿ ಅನಿಸುತ್ತೆ. ಆ್ಯಕ್ಚುಲಿ ನಿರಾಶೆ ಅನಿಸುತ್ತೆ. ಏನು ಹೇಳಿದ್ರೆ ಏನು ಪ್ರಯೋಜನ, ಏನು ನೋಡಿದ್ರೆ ಏನು ಪ್ರಯೋಜನ, ಏನು ಕೇಳಿದ್ರೆ ಏನು ಪ್ರಯೋಜನ ಅನಿಸುತ್ತೆ. ಎಲ್ಲ ವೇಸ್ಟ್ ಅನಿಸುತ್ತೆ. ಆದಾಗ್ಯೂ ಅನಿವಾರ್ಯತೆ ಊರೊಳಗೆ ನಾವು ಸಿಕ್ಕೊಂಡಿವಿ. ನಾವು ಹೇಳ್ತಾನೇ ಇದ್ದೀನಿ, ಕೇಳ್ತಾನೇ ಇದ್ದೀರಿ. ನಿಮಗೆ ಕೇಳಿ ಕೇಳಿ ಬೇಸರ ಆಗೈತಿಲ್ಲ ಗೊತ್ತಿಲ್ಲ, ಆದರೆ ಸಣ್ಣಗೆ ನನಗೆ ಹೇಳಿ ಹೇಳಿ ಬೇಸರ ಆಗ್ತಾಯಿದೆ. ನಿನ್ನೆ ನೀವು ಪವಿತ್ರ ವಿದ್ಯೆಯನ್ನು ಕಲಿಸ್ತಕ್ಕಂಥ ಪಾಪಿಷ್ಠ ಗುರುಗಳು ಮತ್ತು ಯೋಗಾಶ್ರಮಗಳು ಅನ್ನೋ ವಿಡಿಯೋ ಕ್ಲಿಪ್ಪನ್ನು ನೋಡಿರ್ಲಿಕ್ಕೆ ಸಾಕು. ಬಹುಶಃ ಅದನ್ನು ಅಲ್ಲೇ ಮೊಟಕುಗೊಳಿಸೋಕೆ ಮಾಡಿದ್ದೆ, ಆದರೆ ಅದರ ಮುಂದುವರೆದ ಭಾಗವಾಗಿ ಕೆಲವೊಂದು ಗುರುಗಳ ವ್ಯಾಘ್ರಮುಖವನ್ನು ನಾನು ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಐಗಾರಿಗೆ ಐಗಾರ್ದು ಗೊತ್ತಂತ, ಟೇಲರ್ದು ಹಣೆ ಬರ ಟೇಲರ್ನಿಗೆ ಗೊತ್ತಂತ, ಕಮ್ಮಾರನ ಹಣೆ ಬರ ಕಮ್ಮಾರನಿಗೆ ಗೊತ್ತಿರುತ್ತೆ ಎಲ್ಲ ಅದ್ರದ್ದು ಒಳ ಹೊರಗು ಎಲ್ಲ, ಜ್ಯೋತಿಷಿಗಳ ಒಳ ಹೊರಗು ಹೆಂಗೆ ಒಬ್ಬೊಬ್ರಿಗೆ ಗೊತ್ತಿರ್ತದೆ ಅದು ಅದೇ ಫೀಲ್ಡ್ನೊಳಗಿದ್ದವ್ರಿಗೆ. ಹಂಗೆ ನಾನು ಒಬ್ಬ ಯೋಗ ಗುರುವಾಗಿ, ಆಧ್ಯಾತ್ಮದ ಗುರುವಾಗಿ ಯೋಗ ಮತ್ತು ಆಧ್ಯಾತ್ಮವನ್ನು ಬೋಧಿಸ್ತಕ್ಕಂಥ ಗುರು ರೂಪದ ರಾಕ್ಷಸರ ವ್ಯಕ್ತಿತ್ವದ ಅನಾವರಣ ನೋಡಿಕೊಂಡಿದ್ದೀನಲ್ಲ, ಏನು ಹೇಳಬೇಕು, ಏನು ಹೇಳಬೇಕು? ಯೋಗ ವಿದ್ಯಾ ಪವಿತ್ರ ವಿದ್ಯಾ ಅಂತೀವಿ, ಆತ್ಮವಿದ್ಯೆ ಅಂತೀವಿ. ಆದ್ರೆ ಇವತ್ತಿನ ಜಗದೊಳಗೆ, ಇವತ್ತಿನ ಜಗತ್ತಿನೊಳಗೆ ಏನು ಆಗ್ತಾಯಿದೆ? ಯೋಗ ಅನ್ನೋ ಹೆಸರನ್ನು ಬರೀ ಬರೀ ಪ್ರಾಣಾಯಾಮ ಆಸನ ರೀ ಹೇಳಿ ಹೇಳಿ ನನಗೆ ಸಾಕಾಗೈತಿ. ನಾನೇನು ಆ ಆಶ್ರಮ ಹೇಳಿದ್ನಲ್ಲ, ಹೆಸರು ಮಹಾನ್ ಆಶ್ರಮ ಅದ, ಗುರುಗೆ ಮಹಾನ್ ಆ ಹೆಸರದ, ಬಟ್ ಹೇಳಾರೆ ಆ ಗುರು ಸ್ವತಃ ದೀಕ್ಷೆಗಳನ್ನು ಕೊಡ್ತಿದ್ದ, ಅನೇಕ ದೀಕ್ಷೆಗಳನ್ನು. ಆತ ರಜನೀಶ್ ಅವರಿಂದ ಪ್ರೇರಿತನಾಗಿದ್ದ. ರಜನೀಶ್ ಅವರು ಅವರಿಗೆ ಸ್ವಲ್ಪ ಪರಿಚಿತರಾಗಿದ್ದರು. ಹೀಗೆ ಬಹುಶಃ ಸೊ ಅವರು ತಮ್ಮ ವ್ಯಾಖ್ಯಾನದೊಳಗೆ ಅಥವಾ ಒಂದು ಪ್ರವಚನದೊಳಗೆ ನಾನು ಹೇಳ್ಯಾರಂತ ಹೇಳಿದ್ನಲ್ಲ. ಸೊ ಅವರು ಯಾಕೆ ಹೇಳಿದ್ರೆ ಗೊತ್ತಿಲ್ಲ ಸಹಜವಾಗಿ. ಸೊ ಇವನ ಹಕೀಕತ್ ಅವ್ರಿಗೆ ಗೊತ್ತಿತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆ ಪುಣ್ಯಾತ್ಮನ ಹತ್ತಿರ ನಾನು ಮತ್ತೆ ಹೋಗಬೇಕಾಗಿ ಬಂತು. ಅದಕ್ಕೆ ಕಾರಣ ಮತ್ತೆ ರಜನೀಶ್ ಅವರೇ, ಭಗವಾನ್ ರಜನೀಶ್ ಅವರೇ. 1969ರೊಳಗೆ ನಾನೇನು ಆ ಆಶ್ರಮಕ್ಕೆ ಹೋಗಿ ಬಂದೆ, ಮತ್ತೆ ನನಗೆ ಬೇಜಾರಾಯಿತು. ಮತ್ತು ಒಂದು 2 ವರ್ಷ ಗ್ಯಾಪ್ ಕೊಟ್ಟಿದ್ದೆ. ಆದರೆ ಆಶ್ರಮಕ್ಕೆ ಗ್ಯಾಪ್ ಕೊಟ್ಟಿದ್ದೆ, ರಜನೀಶ್ ಅವರ ಹತ್ತಿರ ಹೋಗೋದನ್ನು ಗ್ಯಾಪ್ ಕೊಟ್ಟಿರಲಿಲ್ಲ. ಈ ನಡುವೆ ಅನೇಕ ರಜನೀಶ್ ಅವರ ಸಿದ್ಧಾಂತಗಳು ಸ್ವಲ್ಪ ಬದಲಿ ಆಕ್ಕೊಂತ ಹೋದವು. ಸೆಕ್ಸ್ ಕುರಿತು, ಕಾಮವಾಸನೆ ಕುರಿತು, ಬ್ರಹ್ಮಚರ್ಯದ ಕುರಿತು ರಜನೀಶ್ ಅವರು ದ್ವಂದ್ವ ಅಭಿಪ್ರಾಯಗಳನ್ನು ಕೊಡ್ತಾ ಇದ್ದರು. ಆ್ಯಕ್ಚುಲಿ ನಾನು ಅವರಿಗೆ ವಾದ ಮಾಡ್ತಿದ್ದೆ ಅವ್ರ ಜೊತೆಗೆ, ಆದರೆ ನನ್ನ ಎಲ್ಲ ವಾದಗಳು ಪುಡಿ ಪುಡಿ ಆಗಿಬಿಡ್ತಿದ್ದು ಅವರು ಮುಂದೆ. ಅವ್ರು ನೋಡಿದ ಕೂಡ ಅವರ ವಾಗ್ಝರಿ ಮುಂದೆ ನಾನೇ ತಪ್ಪು ಅವರೇ ಸರಿ ಅಂತಕ್ಕಂಥ ಒಂದು ಅನಿಸಿಕೆ ಪ್ರತಿ ಕ್ಷಣಕ್ಕೂ ಅನ್ನಿಸ್ತಿತ್ತು. ಮತ್ತೆ ನನಗೆ ಸಂದೇಹಗಳು ಹುಟ್ಟುತ್ತಿದ್ದು, ಮತ್ತೆ ಎನಿಸ್ತಿತ್ತು ರಜನೀಶ್ವರ ಬಗೆಗೆ ಒಂಥರ ಮೂಡಬಾರದ ಅನುಮಾನಗಳು, ಆನಂತರ ಅಗೌರವಗಳು ಮೂಡ್ತಿದ್ದು. ಆದರೆ ಮತ್ತೆ ಅವ್ರು ಸಮೀಪ ಹೋದಾಗ ಮತ್ತೆ ಅವರು ಫಿನಿಕ್ಸ್ ಪಕ್ಷಿ ಅಂತ ನನ್ನ ಎದುರು ಧಬ್ ಅಂತ ಹೇಳ್ತಿದ್ರು, ನಾ ಮತ್ತೆ ತಲೆಗಿಡಿತಿದ್ದೆ. ಇದು ನಡೆದಿತ್ತು. ರಜನೀಶ್ ಅವರು ಸಂಭೋಗದಿಂದ ಸಮಾಧಿಯವರೆಗೆ ಅಂತ ತಿಳ್ಕೊಂಡು ಕೆಲವು ಸತ್ಸಂಗಗಳನ್ನು, ಉಪನ್ಯಾಸಗಳನ್ನು ನೀಡ್ತಿದ್ರು. ಅವರು ಆ್ಯಕ್ಚುಲಿ ನೇರವಾಗಿ ಪುಸ್ತಕಗಳನ್ನು ಬರಲಿಲ್ಲ. ಪುಸ್ತಕ ಇದು ಅವರ ಪ್ರವಚನಗಳ ಸಂಗ್ರಹವನ್ನು ಹಾಗೆ ಸಿದ್ದೇಶ್ವರ ಅಪ್ಪಗಳ ಪ್ರವಚನಗಳನ್ನು ಪುಸ್ತಕ ರೂಪದಲ್ಲಿ ತಂದವರು ಅವರ ಶಿಷ್ಯರು. ಹಾಗೇನೆ ರಜನೀಶ್ ಅವರು ಕೂಡ. ಅವರು ಹೆಚ್ಚಾಗಿ ತಾವೇ ಸ್ವಯಂ ಪುಸ್ತಕವನ್ನು ಪ್ರಕಟ ಮಾಡಲಿಲ್ಲ, ಶಿಷ್ಯರು ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ರಜನೀಶ್ ಅವರನ್ನು ಜೀವಂತವಾಗಿಟ್ಟಿದ್ದಾರೆ ಪುಸ್ತಕದ ಮೂಲಕ. ಆದರೆ ಅವರ ವ್ಯಾಖ್ಯಾನಗಳನ್ನು, ಅವರ ಪ್ರವಚನಗಳನ್ನು, ಅವರ ಉಪದೇಶಗಳನ್ನು ನೇರವಾಗಿ ಅವರ ಮುಂದೆ, ಅವರ ಸಮೀಪ, ಅವರ ಪಕ್ಕದಲ್ಲೇ ಕೂತ್ಕೊಂಡು ಕೇಳಿದ ನನಗೆ ಬಹಳ ಸಂದೇಹಗಳಿರ್ತಿದ್ದು. ನನ್ನದೇ ವಿಚಾರ ಬೇರೆ, ಅವ್ರದ್ದೇ ವಿಚಾರ ಬೇರೆ ಅನ್ನಿಸ್ತಿತ್ತು. ನಾನರ ಬ್ರಹ್ಮಚರ್ಯ ಪರಿಪಾಲನೆ ಬಗ್ಗೆ ತುಂಬ ಆಸಕ್ತನಾಗಿ ಅದನ್ನು ಪಾಲನೆ ಮಾಡ್ತಾಯಿದ್ದೆ. ಅವರು ಹೇಳೋ ರೀತಿ ನನಗೆ ಭಾಳ ಮುಜುಗರ ತರ್ತಿತ್ತು. ಹೌದಾ? ಅವ್ರು ಪದೇ ಪದೇ ಹೇಳ್ತಿದ್ರು ಅವರು, ಒಳಗೆ ವೀರ್ಯ ತುಂಬಿದಾಗ ನಿಮ್ಮ ರಾಕ್ಷಸನಿಗೆ ಆಟ ಆಡಿಸ್ತದೆ ಅದು, ಖಾಲಿ ಮಾಡಿಬಿಡಿ, ಖಾಲಿ ಮಾಡಿಬಿಡಿ. ಅದು ಖಾಲಿ ಮಾಡಿದಾಗ ಮನಸ್ಸು ಪ್ರಶಾಂತ ಆಗ್ಬಿಡ್ತದೆ, ಅಲ್ಲಿ ಏನು ಒತ್ತಡ ಇರುವುದಿಲ್ಲ. ಆವಾಗ ನೀವು ಧ್ಯಾನ ಮಾಡಲಿಕ್ಕೆ, ಧ್ಯಾನಿಗಳಾಗಲಿಕ್ಕೆ ಅದು ಅನುಕೂಲಕರವಾದ ವಾತಾವರಣ ನಿರ್ಮಾಣ ಮಾಡ್ತದೆ ಅಂತಿದ್ರು ಅವರು. ವೀರ್ಯವನ್ನು ಖಾಲಿ ಮಾಡ್ಕೊಂಬಿಡಿ ಅಂತಿದ್ರು ಅವರು. ಹ್ಯಾಂಗೋ ಈವನ್ ಅವರು ಒಮ್ಮೆ ಕೆಲವೊಮ್ಮೆ ದಯವಿಟ್ಟು ಓಶೋ ಅವ್ರದ್ದು ಬಗೆಗೆ ನಾನು ಅವಹೇಳನ ಎಂದೂ ಮಾಡುತ್ತಿಲ್ಲ. ಯಾಕಂದರೆ ಮಹಾನ್ ಸಾಗರ ಅವರು, ಮಹಾನ್ ಜ್ಞಾನಿ, ಅವ್ರ ಮುಂದೆ ನಾನು ಕಚಡ, ನಾನು ಏನೂ ಅಲ್ಲ ನಿಜವಾಗಲೂ. ಅವರ ವ್ಯಕ್ತಿತ್ವ, ಅವರ ಬುದ್ಧಿ, ಅವರ ಮೇಧಾವಿತನ ನಾನು ಕ್ವಶನ್ ಮಾಡಲಿಕ್ಕೆ ನನಗೆ ಆಗೋದಿಲ್ಲ. ಆದರೆ ಕೆಲವೊಮ್ಮೆ ನನಗೆ ಸಂಶಯ ಇನ್ನೂ ಉಳಿದಾವೆ ನನಗೆ ಆ್ಯಕ್ಚುಲಿ. ಇಷ್ಟೆಲ್ಲ ಅವರಿಗೆ ಆತ್ಮೀಯರಾಗಿದ್ದರೂ ಕೂಡ ನನಗೆ ಸಂಶಯಗಳು ಉಳಿದಾವೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಹೌದಾ? ಕಾಮವನ್ನು ಹತ್ತಿಕ್ಕೆ ಬೇಡಿ ಅಂತಿದ್ರು ಅವರು, ಬಿಟ್ಬಿಡಿ ಅದಕ್ಕೆ ಫ್ಲೋ ಆಗಿ, ಅದೊಂದು ಬಂಧನಕಾರಿ ಆಗಬಾರ್ದು ನಿಮಗೆ. ಹೆಂಗೆ ಒಂದು ಡ್ಯಾಮು ಹರಿತಕ್ಕಂಥ ನೀರಿಗೆ ಒಂದು ಡ್ಯಾಮ್ ಕಟ್ಟಿದಾಗ ಇದು ಮಾಡ್ತಾರಲ್ಲ, ಹಂಗೆ ಅದನ್ನು ಕಟ್ಟಿಬಿಟ್ರೆ ಮುಂದೆ ಭಾಳ ಪ್ರಾಬ್ಲಮ್ ಶುರು ಆಕ್ಕವು. ಅದಕ್ಕೆ ಯಾವಾಗ ಯಾವಾಗ ಅದು ವೀರ್ಯ ಅದು ಕೋಶ ತುಂಬ್ತದ, ನಿಮ್ಮನ್ನು ಹದಗೆಡಿಸ್ತದ, ಅದು ನಿಮ್ಮನ್ನು ರಾಕ್ಷಸರನ್ನಾಗಿ ಮಾಡ್ತದ. ಅದಕ್ಕೆ ನೀವು ದೇವತಾ ಪುರುಷರಿದ್ದೀರಿ, ಅದಕ್ಕೆ ನೀವು ಅದನ್ನು ಖಾಲಿ ಮಾಡಿರ್ತಿದ್ರು ಅವರು. ಬಟ್ ಇದನ್ನೇ ಎಷ್ಟರ ಮಟ್ಟಿಗೆ ನನಗೆ ಒಪ್ಕೊಳ್ಳಿಕ್ಕಾಯ್ತು. ಇನ್ನೂ ಭಾಳ ಇದು ಅವರು ಹೇಳಿದ ಮಾತುಗಳನ್ನು ನನಗೆ ಯಾವ ರೀತಿ ಹೇಳಬೇಕು ಗೊತ್ತಾಗ್ತಿಲ್ಲ, ಸ್ವಲ್ಪ ದ್ವಂದ್ವದಾಗಿದ್ದೀನಿ. ಯಾಕಂದರೆ ಅವರ ವ್ಯಕ್ತಿತ್ವಕ್ಕೆ ನಾನು ಹೇಳೋ ಮಾತುಗಳು ಕುಂದು ತರಬಾರ್ದಲ್ಲ. ಆದರೆ ನನಗೊಂದು ಅನಿಸಿಕೆ, ನನ್ನದೇ ಅಂತ ವಿಚಾರ ಇದೆಯಲ್ಲ, ಅವು ದಾಖಲಾಟಗಳು, ಅದನ್ನು ಹೇಳ್ತಾ ಇದ್ದೀನಿ. ಆದರೆ ರಜನೀಶ್ ಅವರ ವ್ಯಕ್ತಿತ್ವಕ್ಕೆ ನಾನು ಎಂದೆಂದೂ ಕ್ವಶನ್ ಮಾಡಲಾರೆ. ಅವರು ಅವರೇ, ನಾನು ನಾನೇ. ಅವ್ರಿಗೆ ನಾನು ಪದೇ ಪದೇ ಕೇಳ್ತಿದ್ದೆ, ಗುರುದೇವ್ ಅಂತ ಕೇಳ್ತಿದ್ದೆ ಅವ್ರಿಗೆ. ಏನು ಕೇಳ್ತಿದ್ದೆ? ಹೌದು, ನೀವು ಕಾಮವನ್ನು ಹತ್ತಿಕ್ಕೆ ಬಿಡಿ ಅಂತಿದ್ರಿ, ಇವಾಗ ಅದನ್ನು ಹಶಪ್ ಮಾಡಬೇಡಿ, ಇದನ್ನು ಮಾಡಂತಿದ್ರಿ. ಆದರೆ ಮತ್ತೆ ಅದು ಮತ್ತೆ ಮತ್ತೆ ತುಂಬುವುದು ಅಲ್ಲ. ಹೀಗೆ ಇದು ಕಾಮ ಅನ್ನೋದೊಂದು ಯಜ್ಞ, ಇದು ಬೆಂಕಿ, ಅದನ್ನು ಮತ್ತೆ ಮತ್ತೆ ಪದೇ ಪದೇ ತುಪ್ಪ ಹಾಕಿದಂಗೆಲ್ಲ ಹೀಗೆಲ್ಲ ಪ್ರಶ್ನೆ ಆಗ್ತಿದ್ದೆ. ಅವ್ರು ನನ್ನ ತಲೆ ಮೇಲೆ ಕೈ ಇಟ್ಟು ಹೀಗೆ ಕೇಳೆ, ನಿನಗೆ ಇನ್ನೂ ಮುಂದೆ ಗೊತ್ತಾಗುತ್ತೆ, ಮುಂದೆ ಗೊತ್ತಾಗುತ್ತೆ ಅಂತಿದ್ರು ಅವರು. ಸೊ ಮುಂದೆ ಗೊತ್ತಾಗುತ್ತೆ ಅನ್ನೋದು ಹಿಡನ್ನಾಗಿ ಇಟ್ಟುಬಿಡ್ತಿದ್ರು. ನಾನು ಸೋತು ಬಿಡ್ತಿದ್ದೆ. ಆದರೆ ಒಮ್ಮೆ ಅವರ ವಾಣಿ ಎಷ್ಟು ಸತ್ಯ ಅನ್ನೋದು ಗೊತ್ತಾಕೈತೆ ಆ್ಯಕ್ಚುಲಿ ಹೇಳಬೇಕಂದ್ರೆ.
ಸತ್ಯ ಅದು ಗೊತ್ತಾಕಿತ್ತು. ನಾನೇ ತಪ್ಪು, ಅವರೇ ಸರಿ ಅಂದ್ಕೊಂಡು ಪ್ರತಿ ಕ್ಷಣಕ್ಕೂ ಮತ್ತೆ ಮತ್ತೆ ನಾನು ಅದನ್ನು ಗಮನಿಸ್ತಾ ಇದ್ದೆ, ಅನುಭವಿಸ್ತಾ ಇದ್ದೆ ಆ್ಯಕ್ಚುಲಿ. ಸೊ ಈ ತಾಕಲಾಟದ ನಡುವೆ ಕಾಮವಾಸನೆ ಹೆಂಗೆ ಹಶಪ್ ಮಾಡಬೇಕು, ಬ್ರಹ್ಮಚರ್ಯವನ್ನು ಹೆಂಗೆ ಪರಿಪಾಲನೆ ಮಾಡಬೇಕು. ಒಂದು ಕಡೆ ಓಶೋ ಶಲಿಬಸಿ ಬಗೆಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ, ಅದನ್ನು ಮೇಂಟೈನ್ ಮಾಡ್ಕೊಳ್ಳಿಕ್ಕೆ ಹೇಳ್ತಾರೆ, ವೀರ್ಯಧಾರಣ ಬಗೆಗೆ ಹೇಳಿದ್ದಾರೆ, ಮತ್ತೊಂದು ಕಡೆ ಅದನ್ನು ಹರಿದು ಬಿಡಿ, ಅದನ್ನು ನಾವು ಹೋಲ್ ಬಿಡಿ ಅಂತ ಹೇಳ್ತಾರೆ ಅವರು. ಹೀಗೆ ನನಗೆ ಸ್ವಲ್ಪ ಕಾಂಪ್ಲಿಕೇಶನ್ ಆಕಿತ್ತು. ಸೊ ಹೀಗಾಗಿ ಸ್ವಲ್ಪ ಅದೇ ಇದನ್ನು ನಾನು ಅದೇ ವಿಚಾರ ಬೇರೆ ಬೇರೆ ಇಟ್ಕೊಂಡು ಮತ್ತೆ 2 ವರ್ಷ ಆದಮೇಲೆ ಹಾಗಾದರೆ ಆ ಸ್ವಾಮಿ ಸರಿ ಹಾದಿಯಲ್ಲಿದ್ದಾನ, ಅದು ಏನು ನಡೆದಿದೆ ಅಂತ ನೋಡೋಕೆ ಮತ್ತೊಮ್ಮೆ 2 ವರ್ಷಗಳ ನಂತರ ಹೋದೆ. 2 ವರ್ಷಗಳ ನಂತರ ಹೋದೆ. ಓಕೆ ದೇವರೇ, ಈಗ ನಿಜವಾದ ಯೋಗದ ಹೆಸರಿನೊಳಗೆ ಏನೇನು ಅನಾಚಾರ ನಡೀತಾ ಇರೋದನ್ನು ನಾನು ಕಣ್ಣಾರೆ ಕಂಡೆ. ಅದು ಅನಾಚಾರ ಅಂತ ನನಗೆ ಅನಿಸ್ತದ, ಆದ್ರೆ ನನ್ನನ್ನು ಬಿಟ್ಟು ಯಾರಿಗೂ ಅನಿಸೋದಿಲ್ಲ ಅನಿಸುತ್ತೆ ಅದು ಅನಾಚಾರ. ಅದೊಂದು ಸಂತೋಷದ ಸಮಾಚಾರ ಉಳಿದವರಿಗೆ. ಏನು ನಡೀತಾ ಇತ್ತು? ಮತ್ತೆ ಆ ಆಶ್ರಮಕ್ಕೆ ಹೋದೆ, ಅವರ ಕ್ಲಾಸಿಗೆ ನಾನು ಅಟೆಂಡ್ ಆದೆ. ವಿಶೇಷವಾಗಿ ಹೆಣ್ಣು ಮಕ್ಕಳ ಮೇಲೆ ಭಾಳ ಕಾಳಜಿ ಮಾಡ್ತಿದ್ರು ಅವರು. ಆಸನ ಹಾಕುವುದನ್ನು ತಿದ್ದುತ್ತಾ ಇದ್ದರು. ಹೇಗೆ ಗೊತ್ತಾ? ಅವರ ಗುಪ್ತಾಂಗಗಳ ಮೇಲೆ ಕೈ ಇಟ್ಟು ಒತ್ತುತ್ತಿದ್ದರು. ಸ್ತನಗಳ ಮೇಲೆ, ನಿತಂಬಗಳ ಮೇಲೆ, ಡೈರೆಕ್ಟಾಗಿ ಗುಪ್ತಾಂಗಗಳ ಮೇಲೆ ಸುಮ್ಮನೆ ಒತ್ತೋದು. ಸುಮ್ಮನೆ ಇರ್ತಿದ್ರಿ. ಹ್ಯಾಂಗೆ ಹೆಣ್ಮಕ್ಳಿಗೆ ಏನು ಹೇಳಬೇಕು? ಸುಮ್ಮನೆ ಇರ್ತಿದ್ರು, ಬೇಕಾದ ಮಾಡಿ ಸುಮ್ಮನೆ ಇರ್ತಿದ್ರು. ಹೌದಾ? ಸೊ ಯೋಗದ ಕಲಿಸುವಿಕೆಯ ಹೆಸರೊಳಗೆ ಏನೆಲ್ಲ ನಡೀತಿತ್ತು ನೋಡ್ತಿದ್ದೆ. ಮತ್ತು ಅವ್ರು ಗುಪ್ತವಾಗಿ ಅವತ್ತು ಸ್ವಲ್ಪ ಏನಪ್ಪ ಅಂದ್ರೆ ಅವರು ತಮ್ಮ ವೈಯಕ್ತಿಕ ಭೇಟಿಯೊಳಗೆ ಮತ್ತೆ ಅದು ಏನು ನಡೀತಿತ್ತು ನನಗೆ ಪೂರ್ಣ ನಾನು ತಿಳಿದುಕೊಳ್ಳಲಿಲ್ಲ. ಆದ್ರೆ ಅಲ್ಲಿ ನಡೆಯೋದು ಕಾಮದ ಆಟಗಳೇ ಇತ್ತು. ಆ್ಯಕ್ಚುಲಿ ಸುಂದರವಾದ ಸ್ತ್ರೀಯರ ಜೊತೆಗೆ ಅವ್ರು ಆಡ್ತಕ್ಕಂಥ ಪಲ್ಲಂಗದ ಆಟ ನನಗೆ ಎನಿಸ್ತಿತ್ತು. ಬಹುಶಃ ನನಗೆ ಆವಾಗ ನಾನು ಅಂದ್ಕೊತಿದ್ದೆ, ನಾನು ಅವ್ರ ಬಗ್ಗೆ ಯಾಕೆ ಅವಹೇಳನ ಮಾಡ್ಕೊತಾ ಇದ್ದೀನಿ, ಬಹುಶಃ ನನಗೆ ಆ ಸುಖ, ಆ ಇದು ಲಾಭ, ಆ ಪ್ರಯೋಜನಗಳು ನನಗೆ ದಕ್ಕಿಲ್ಲ ಅಂದ್ಕೊಂಡು ನಾನು ಮತ್ಸರದಿಂದ ಇದನ್ನು ವಿಚಾರ ಮಾಡ್ತಾ ಇದ್ದೀನ ಅಂತಲೂ ಅನಿಸ್ತೈತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಇವತ್ತು ನಾನು ಅದು ಅವತ್ತೇನು ನೋಡಿದ್ದೀನಿ, ಇವತ್ತಿಗೂ ಯೋಗ ಕಲಿಸ್ತಕ್ಕಂಥ ಎಲ್ಲ 90% ಗುರುಗಳು ಅವ್ರ ಮುದುಕರಿರಲಿ ಎಂಥವರೇ ಇರಲಿ, ಅದೊಂದು ಅವಕಾಶ ಅವರಿಗೆ ಹೆಣ್ಮಕ್ಳ ಮೈ ಮುಟ್ಟೋಕ್ಕೆ ಅವಧಿ ಸರ್ಟಿಫೈಡ್.
ಅವರು ಎಲ್ಲಿ ಬೇಕಲ್ಲಿ ಮುಟ್ಟಬೋದಲ್ಲ ಗುರು ಹೆಸರಿನೊಳಗೆ. ಅದನ್ನೆಲ್ಲ ನೋಡ್ತಾ ಇದ್ದೀನಿ. ನಾ ಬೇರೆಯವ್ರ ಬಗ್ಗೆ ಹೇಳ್ತಾ ಇಲ್ಲ, ನನ್ನ ಶಿಷ್ಯರು ಅದನ್ನು ಮಾಡಿದ್ದಾರೆ. ನನಗೆ ಸಾವಿರಾರು ಜನ ಶಿಷ್ಯರನ್ನ ಕೈಯೊಳಗೆ ಅದನ್ನು ಅವ್ರ ಬಗೆಗೆ ನಾ ಹೆಣ್ಮಕ್ಳು ಕಂಪ್ಲೇಂಟ್ ಕೊಟ್ಟಿದ್ದು ನೋಡಿದಾಗ, ಸ್ವತಃ ನಾನು ಅವ್ರ ಕ್ಲಾಸ್ನ ಒಮ್ಮೊಮ್ಮೆ ಇದಕ್ಕೆ ಹೋದಾಗ, ಏನು ಪ್ರೋಗ್ರಾಮ್ಗಳಿಗೆ ಹೋದಾಗ ಅವ್ರು ಕಲಿಸ್ತಕ್ಕಂಥ ರೀತಿ, ಅವ್ರು ಮುಟ್ಟಿ ತರ್ತಕ್ಕಂಥ ರೀತಿಗಳು ನನಗೆ ಹೇತನ ಹೇಸಿತನ ತರಿಸ್ತಿದ್ದಕ್ಕರೆ ಏನು ಮಾಡಲಿಕ್ಕಾಗೋದಿಲ್ಲ. ಹೀಗಾಗಿ ನನ್ನ ಆಶ್ರಮದ ಹೆಸರುಗಳನ್ನ ಅವ್ರಿಗೆ ಇಡಬಾರ್ದಂತೆ ಹೇಳಿದೆ, ನನ್ನನ್ನು ಗುರು ಅಂತ ಒಪ್ಕೋಬೇಡ್ರಿ ಅಂತ ಹೇಳಿದೆ, ನನ್ನ ಹೆಸರನ್ನು ಹೇಳಬೇಡ್ರಿ ಅಂತ ಹೇಳಿದೆ. ಈ ಥರ ಎಲ್ಲ ಹಾಕ್ಕೊಂತ ಬಂದು. ಆದ ಕಾರಣ ಯೋಗ ಇಂಥ ಗುರುಗಳ ನಡುವೆ ಪವಿತ್ರ ವಿದ್ಯೆಯಾಗಿ ಉಳಿದಿಲ್ಲ. ಪವಿತ್ರ ವಿದ್ಯೆಯಾಗಿ ಉಳಿದಿಲ್ಲ. ಮತ್ತು ಆಶ್ಚರ್ಯದ ವಿಷಯವೆಂದರೆ, ಹಾಗೆ ತಟ್ಟಿಸ್ಕೊಳ್ತಕ್ಕಂಥ ಹೆಣ್ಮಕ್ಳು ಸ್ವಲ್ಪ ಕೂಡ ಬಾಯಿ ಬಿಚ್ಚಿ ಮಾತಾಡೋದಿಲ್ಲ. ಯಾಕೆ ರೀ ಇದನ್ನೆಲ್ಲ ಮುಟ್ತೀರಿ ನನ್ನ, ಬೇರೆ ಹಂಗೆ ಹೇಳ್ರಿ ಅಂತ ತಿಳ್ಕೊಂಡು ಯಾರೂ ಹೇಳೋದಿಲ್ಲ ರೀ. ವಿಚಿತ್ರ ಅಂದರೆ ಇದಕ್ಕೆ ವ್ಯತಿರಿಕ್ತವಾಗಿ ನಾನು ಕಲಿಸ್ತಿರುವಾಗ ಪುಣಾದೊಳಗೆ, ಆನಂತರ ನಾಂದೇಡದೊಳಗೆ, ಆನಂತರ ಪಂಡ್ರಕಾಡದೊಳಗೆ, ಆನಂತರ ಯವತ್ಮಾಳದೊಳಗೆ ನಮ್ಮ ಕ್ಯಾಂಪ್ಗಳು ನಡೆದಾಗ ನಾನು ಕಲಿಸ್ಮಗ, ನೀವು ಒಟ್ಟೆ ಮುಟ್ಟುವುದಿಲ್ಲ ನಮ್ಮನ್ನು, ಅದ್ಯಾಕೆ ಮುಟ್ಟುವುದಿಲ್ಲ? ಅವರೆಲ್ಲ ಎಷ್ಟು ಚಂದ ಮುಟ್ಟಿ ನಮಗೆ ತಿದ್ದುತ್ತಿದ್ರು, ನೀವು ಒಟ್ಟು ತಿದ್ದಕ್ಕೆ ಬರೋದಿಲ್ಲಲ್ಲ, ನಮ್ಮ ಸನೇಕ ಬರೋದಿಲ್ಲ ಅಂತಿದ್ರು ಅವರು. ಮತ್ತು ಅದ್ಯಾಕೆ ಹೆಂಗೆ ಅವ್ರು ಹೆಂಗೆ ಕಲಿಸಿದ್ರು? ಇಲ್ಲರಿ, ನಮ್ಮನ್ನು ಚಂದಾಗ ತಿದ್ದಿ ತೀಡಿ ಅವರು ನಮ್ಮನ್ನು ಇದನ್ನು ಮಾಡ್ತಿದ್ರು, ಸರಿಯಾದ ಇದ್ರೊಳಗೆ ಮಾರ್ಗದರ್ಶನ ಮಾಡ್ತಿದ್ರು. ನೋಡಿ, ಇವ್ರಿಗೆ ಏನು ಅನ್ನಬೇಕು, ಹನಿ ಹನಿ ಬಿಡ್ಕೋಬೇಕಷ್ಟೆ. ಇವರು ಮಾಡಿಸ್ಕೊಂತಾರಂತ ಅವ್ರು ಮಾಡ್ತಾರೆ, ತಪ್ಪು ಯಾರ್ದಿದು? ಯೋಗದ ಹೆಸರಿನೊಳಗೆ, ರೇಖಿ ಎಂಬ ವಿದ್ಯೆಯ ಸಾಧನಾ ಹೆಸರಿನೊಳಗೆ ಆಗೋದನ್ನು ನೋಡಿ ನೋಡಿ ನನಗೆ ಒಬ್ಬ ಯೋಗ ಗುರು ಅಂತ ಹೇಳ್ಕೊಳ್ಳಿಕ್ಕೆ ಸಹಿತ ನನಗೆ ಭಾಳ ಹಿಂದೆ ಮುಂದೆ ನೋಡಕತ್ತೀನಿ ನಾ ಆ್ಯಕ್ಚುಲಿ ಹೇಳಬೇಕಾದ್ರೆ. ಸೊ ದಯವಿಟ್ಟು ಯಾರು ಯೋಗ ಕಲಿಯಕ್ಕೆ ಹೊಕ್ಕಿರಿ, ಎಂಥ ಯೋಗ ಕಲಿತೀರಿ ನೀವು? ಬರೀ ಆಸನವನ್ನು ಕಲೀಲಿಕ್ಕೆ ಹೋಗಬೇಡಿ. ಬೆಟರ್ ಯೂಟ್ಯೂಬ್ನ ನೋಡ್ರಿ, ಕಲೀರಿ. ಗುರು ಇಲ್ಲದೆ ಕಲೀರಿ ನೀವು, ಅದು ಬೇಕಾಗಿಲ್ಲ ಯಾವುದೇ ಗುರು. ಸಾಕಷ್ಟು ವಿಡಿಯೋಗಳಿವೆ, ಸಾಕಷ್ಟು ಏನಾಗೋದಿಲ್ಲ. ಗುರು ಅಂತ ಹೋದ್ರಪ್ಪ ಅಂದ್ರೆ ಇಂಥವೆಲ್ಲ ಅನುಭವಿಸ್ಬೇಕಾಗತ್ತೆ. ಇವತ್ತು ರೇಖಿ ಹೆಸರಿನೊಳಗೆ, ಯೋಗದ ಹೆಸರಿನೊಳಗೆ, ಚಿರೋಪ್ರಾಕ್ಟಿಕ್ ಟ್ರೀಟ್ಮೆಂಟ್ ಅಂತ ಹೆಸರಿನೊಳಗೆ ಹೆಣ್ಮಕ್ಳನ್ನ ಹಿಂಡಿ ಹಿಂಡಿ ಹಾಕ್ತಾರೆ. ಎಲ್ಲಿ ಬೇಕಲ್ಲಿ ಮುಟ್ತಾರೆ, ಎಲ್ಲಿ ಬೇಕಲ್ಲಿ ಮುಟ್ತಾರೆ, ಎಲ್ಲಿ ಬೇಕಲ್ಲಿ ತದಕ್ತಾರೆ, ಎಲ್ಲಿ ಆಲಿಂಗನ ಮಾಡ್ಕೊತಾರೆ. ಛೇ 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 ಛೇ, ಸಾರಾ ಸಗಟಾಗಿ ಇದನ್ನೆಲ್ಲ ನೋಡಿ ಹೇಸಿಗೆ ಅನಿಸುತ್ತೆ ಕರೆ, ನನಗನ್ಸುತ್ತೆ ಕರೆ, ನಿಮ್ಗೆ ಯಾರಿಗೂ ಅನಿಸೋದೇ ಇಲ್ಲ. ಯಾಕಂದರೆ ನೀವು ಆ ವ್ಯವಸ್ಥೆಯ ಅವಿಭಾಜ್ಯ ಅಂಗ ಆಗಿದ್ದೀರಿ. ನಾನು ನಿಮ್ಮೆದುರಿಗೆ ಹುಚ್ಚಾಕಿನಷ್ಟೇ. ಓಕೆ, ಎಷ್ಟು ಹೇಳಿದ್ರಿ ಏನು? ಅಂತೂ ಸ್ವಲ್ಪ ಒದರ್ಕೊಂಡೆ. ಒಳ್ಳೆಯದನ್ನು ತಗೊಳ್ಳಿ, ಕೆಟ್ಟದ್ದನ್ನು ಬಿಟ್ಬಿಡಿ ಅಷ್ಟೇ. ಶ್ರೀ ಗುರುದೇವ್.